ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ನನ್ನ ಹಿಂದಿನ ನೈಋತ್ಯ ದೋಷದ ಸಂಚಿಕೆಯಲ್ಲಿ ಇಲ್ಲಿ ತೋರಿಸುವಂತಹ ಪ್ಲಾನನ್ನೇ ಅದರಲ್ಲಿಯೂ ಸಹಿತ ತೋರಿಸಿದ್ದೆ. ಅದೇ ಪ್ಲಾನನ್ನು ಇದರಲ್ಲಿ ತೋರಿಸುವುದಕ್ಕೆ ಕಾರಣವೇನೆಂದರೆ, ಒಂದು ತುಂಬ ಮುಖ್ಯವಾಗಿ ನಾವು ಚಿಂತಿಸುವಂತಹ ವಿಷಯ, ನೀವು ಈ ರೀತಿಯಾಗಿ ಮನೆಯನ್ನು ನಿರ್ಮಿಸಿಕೊಂಡಿದ್ದೀರಿ ಎಂದುಕೊಳ್ಳಿ. ಹೀಗೆ ನಿರ್ಮಿಸಿಕೊಳ್ಳುವುದಕ್ಕೆ ಕಾರಣವೇನು? ಯಾವ ಕಾರಣದಿಂದ ತಾವು ಈ ರೀತಿ ಮನೆಯನ್ನು ನಿರ್ಮಿಸಿಕೊಂಡಿರಿ? ಇದೇ ನಿವೇಶನದಲ್ಲಿ ಬೇರೆ ರೀತಿಯೂ ಸಹಿತ ನಿರ್ಮಿಸಿಕೊಳ್ಳಬಹುದಿತ್ತಲ್ಲವೇ? ಹಾಗಾದರೆ ಆ ರೀತಿ ಯಾವ ಕಾರಣಕ್ಕೆ ನಿರ್ಮಿಸಿಕೊಳ್ಳಲಾಗಲಿಲ್ಲ? ಇವೆಲ್ಲವದನ್ನು ಚಿಂತಿಸಿದವಾಗ ನನ್ನ ಅನುಭವದ ಪ್ರಕಾರ ನಾನು ನೋಡಿದಂತಹ ಸಾಕಷ್ಟು ಮನೆಗಳಲ್ಲಿ ಅವರ ಕುಟುಂಬದಲ್ಲಿ ನಡೆದಂತಹ ಘಟನೆಗಳು, ಈಗ ಅವರ ಜೀವನದಲ್ಲಿ ನಡೆಯುತ್ತಿರುವಂತಹ ಘಟನೆಗಳು ಹಾಗೂ ವಾಸವಾಗಿರುವತ್ತ ವಾಸವಾಗಿರುವಂತಹ ಮನೆಗೂ ಒಂದು ರೀತಿಯ ಸಂಬಂಧ ಮುಂದುವರಿಯುತ್ತಾ ಇರುತ್ತದೆ. ಈ ಮನೆಯನ್ನು ನಾವು ನೋಡಿದವಾಗ ಇಂತಹ ಮನೆಗಳಲ್ಲಿ ಹಳೆಯಲ್ಲಿ ಹಳೆಯ ಜೀವನದಲ್ಲಿ ನಡೆದಂತಹ ಎಲ್ಲ ಘಟನೆಗಳನ್ನು ಸಹಿತ ಹೇಳಬಹುದು. ಈ ರೀತಿ ಇದ್ದಾವಾಗ ಅಪಘಾತ ಆಗಿರುತ್ತದೆ, ಆಕ್ಸಿಡೆಂಟ್ ಆಗಿರುತ್ತದೆ, ಹಾರ್ಟ್ ಅಟ್ಯಾಕ್ ಆಗಿರುತ್ತದೆ, ರೋಗಗಳು ಯಾವ ರೀತಿಯ ರೋಗಗಳು ಬಂದಿದೆ, ಕ್ಯಾನ್ಸರ್ ಆಗಿದೆಯಾ, ಪಾರ್ಲ ಪ್ಯಾರಲೈಸಿಸ್ ಆಗಿದೆಯಾ, ಸ್ಟ್ರೋಕ್ ಆಗಿದೆಯಾ, ಇದೆಲ್ಲದನ್ನೂ ಸಹಿತ ಈ ಮನೆಯನ್ನು ನೋಡಿ ಹೇಳಬಹುದು. ಎಷ್ಟು ವರ್ಷದ ಅವಧಿಗಳಲ್ಲಿ ಈ ರೀತಿಯ ಘಟನೆಗಳು ನಡೆದಿದೆ ಎಂದೂ ಸಹಿತ ಹೇಳಬಹುದು. ಹಾಗೆಯೇ ನಡೆದಂತಹ ಘಟನೆಗಳು ಯಾರು ಯಾರಿಗೆ ಎಷ್ಟು ರೀತಿಯ ಪರಿಣಾಮ ಕೊಟ್ಟಿದೆ ಎನ್ನುವುದನ್ನೂ ಸಹಿತ ಹೇಳಬಹುದು. ಆ ಮನೆಯಲ್ಲಿ ವಾಸವಾಗುತ್ತಿರುವಂತಹ ವ್ಯಕ್ತಿ ಅವರ ತಂದೆ ತಾಯಿಗೆ ಸರಿಸಂತಾನವೋ ಬೆಸ ಸಂತಾನವೋ, ಅಂದರೆ ಮೊದಲನೆಯ ಮಗನೋ, ಮೂರನೆಯ ಮಗನೋ, ಐದನೆಯ ಮಗನೋ, ಅಥವಾ ಎರಡನೆಯ ಮಗನೋ, ನಾಲ್ಕನೆಯ ಮಗನೋ, ಆರನೆಯ ಮಗನೋ, ಹಾಗಾದರೆ ಅವರಿಗೆ ಆದಂತಹ ತೊಂದರೆಗಳು ಎಲ್ಲದಕ್ಕೂ ಒಂದು ಸಂಬಂಧವಿರುತ್ತದೆ. ಆ ಸಂಬಂಧಗಳನ್ನು ಈ ಮನೆ ಸೂಚನೆ ಮಾಡುತ್ತದೆ. ಈ ಆಧಾರದ ಮೇಲೆ ಜೀವನದ ಕುಟುಂಬದ ಜೀವನದ ಶೈಲಿಯ ಎಲ್ಲ ಘಟನೆಗಳನ್ನು ಹೇಳುವುದಕ್ಕೆ ಸಾಧ್ಯತೆಗಳಿದೆ. ಇದರ ಅರ್ಥ ನಮ್ಮ ಹಿಂದಿನ ಜೀವನ ಹೇಗಿರುತ್ತದೆಯೋ ಅದೇ ರೀತಿ ಮನೆಗಳು ಸೃಷ್ಟಿಯಾಗುತ್ತಾ ಹೋಗುತ್ತವೆ. ನನಗೆ ಬೇಕಾದ ಹಾಗೆ ನಾನು ಮನೆಯನ್ನು ಕಟ್ಟಿಕೊಳ್ಳುತ್ತೇನೆ ಎಂದು ಅಂದುಕೊಂಡರೆ ಅದು ತಪ್ಪಾಗಬಹುದು. ಸಾಕಷ್ಟು ಜನ ಗಮನಿಸಿರಬಹುದು, ನೀವು ಕಟ್ಟುತ್ತಿರುವಂತಹ ಮನೆ ನಿಮಗೆ ಅರಿವಿಲ್ಲದೆಯೇ ಸಾಕಷ್ಟು ಬದಲಾವಣೆಗಳನ್ನು ತೆಗೆದುಕೊಂಡು ಬಿಟ್ಟಿರುತ್ತದೆ. ನೀವು ಮುಂಚೆ ಪ್ಲ್ಯಾನನ್ನು ಮಾಡಿಸಿರುತ್ತೀರಿ, ಆದರೂ ಸಹಿತ ಆ ಪ್ಲ್ಯಾನಿನ ಆಧಾರದಲ್ಲಿ ಆ ಪ್ಲ್ಯಾನಿನಂತೆಯೇ ನೀವು ಮನೆಗಳನ್ನು ಕಟ್ಟಿದ್ದೀರಾ ಎಂದು ಕೇಳಿದರೆ ಸಾಕಷ್ಟು ಬದಲಾವಣೆಗಳು ಕಂಡಿರಬಹುದು. ಇನ್ನು ಸಾಕಷ್ಟು ರೀತಿಯ ಮನೆಗಳಲ್ಲಿ ಅವರು ಅಂದುಕೊಂಡಂತೆಯೇ ಮನೆಯನ್ನು ಕಟ್ಟಿರಲೂಬಹುದು. ಅಂಥವರ ಸಂಖ್ಯೆ ಸ್ವಲ್ಪ ಕಡಿಮೆ ಇರುತ್ತದೆ. ಇವರು ಕಟ್ಟುತ್ತಾ ಹೋದಂತೆ ಮನೆ ಬದಲಾವಣೆಯಾಗುತ್ತಾ ಹೋಗುವುದು ಹೆಚ್ಚು ಸಂಖ್ಯೆಯಲ್ಲಿರುತ್ತದೆ. ಹಾಗಾಗಿ ಹಳೆಯ ಮನೆ ಮತ್ತು ಈಗ ನಿರ್ಮಿಸುತ್ತಿರುವಂತಹ ಮನೆ ಇವೆರಡನ್ನೂ ಟ್ಯಾಲಿ ಮಾಡಿಕೊಳ್ಳಬೇಕು. ಸಾಧ್ಯ ಆದಷ್ಟು ಇಂಪ್ರವೈಸ್ ಮಾಡುತ್ತಾ ಹೋಗಬೇಕು. ಹಳೆಯ ಮನೆಯಲ್ಲಿ ಇದ್ದಂತಹ ದೋಷಗಳನ್ನು ಕಡಿಮೆ ಮಾಡಿಕೊಳ್ಳಬೇಕು, ಹೊಸ ಮನೆಯಲ್ಲಿ ದೋಷಗಳು ಕಡಿಮೆಯಾಗುವಂತೆ ನಿರ್ಮಿಸಿಕೊಳ್ಳಬೇಕು. ಅವಕಾಶಗಳಿದ್ದರೆ ಪೂರ್ತಿ ಪ್ರಮಾಣದಲ್ಲಿ ಸರಿಯನ್ನು ಮಾಡಿಕೊಂಡು ಸರಿಯಾಗಿ ಮನೆಯನ್ನೇ ನಿರ್ಮಿಸಿಕೊಳ್ಳುವುದು ತುಂಬ ಒಳ್ಳೆಯದೇ. ಆದರೆ ಅದರೊಂದಿಗೆ ಅದರ ಪ್ರಯತ್ನವನ್ನು ಮಾಡುವುದು ತಪ್ಪೇನಿಲ್ಲ. ಕಾರಣ, ತಜ್ಞ ವಾಸ್ತು ಸಲಹೆಗಾರರನ್ನು ಸಂಪರ್ಕಿಸಿ ಮನೆಯನ್ನು ನಿರ್ಮಿಸಿಕೊಳ್ಳಿ, ಸಂತೋಷಮಯವಾಗಿರಿ. ನಮಸ್ಕಾರ.